ಸಮಸ್ತ ಕೇರಳ ಜಮಿಯತ್ತುಲ್ ಉಲಮಾ ಎಂಬ ವಿಶ್ವವಿಖ್ಯಾತ ಸರಿಸಾಟಿ ಇಲ್ಲದ ಸಂಘಟನೆಯಾಗಿದೆ ಸಮಸ್ತ ಕೇರಳ ಜಮಿಯತ್ತುಲ್ ಉಲಮಾ. ಅದರ ಒಂದು ಪೋಷಕ ಸಂಘಟನೆಯಾಗಿದೆ SKSSF, ಅದೇ ರೀತಿ SYS. Galimukka SKSSF SYS ಶಾಖೆಯ ನೇತೃತ್ವದಲ್ಲಿ ಮಾರ್ಚ್ 4ರಂದು ನಡೆಯುವ ಶಂಸುಲ್ ಉಲಮಾ ಆಂಡು ನೇರ್ಚೆ, ಅದೇ ರೀತಿ ನೂರೇ ಅಜ್ಮೀರ್ ಆತ್ಮೀಯ ಮಜ್ಲಿಸ್. ಶಂಸುಲ್ ಉಲಮಾ ಅಂದರೆ ವಿಖ್ಯಾತ ಪಂಡಿತರಾಗಿದ್ದಾರೆ, ಎಲ್ಲರಿಗೂ ಗೊತ್ತಿರುವ ವಿಷಯ. ಅವರ ಹೆಸರಿನಲ್ಲಿ ಎಲ್ಲ ವರ್ಷವೂ SKSSFನ ಎಲ್ಲ ಶಾಖೆಗಳಲ್ಲೂ ಪ್ರತಿ ವರ್ಷ ಅವರ ಆಂಡು ನೇರ್ಚೆಯ ಅನುಸ್ಮರಣ ಕಾರ್ಯಕ್ರಮ ನಡೆಯುತ್ತಾ ಬರುತ್ತಿದೆ. ಅದೇ ರೀತಿ ಗಾಳಿಮುಖ ಅಂದರೆ ಸಮಸ್ತದ ಒಂದು 50-60 ಮನೆಗಳಿರುವ, ಸಮಸ್ತದವರು ಮಾತ್ರ ಇರುವ ಒಂದು ಮಹಲ್ಲಾಗಿದೆ ಗಾಳಿಮುಖ. ಅಲ್ಲಿರುವ ಸಂಘಟನೆಯಾಗಿದೆ SKSSF ಮತ್ತು SYS. ಅದರ ಅಧೀನದಲ್ಲಿ ಇದೇ ಬರುವ ಮಾರ್ಚ್ 4ರಂದು ನೂರೇ ಅಜ್ಮೀರ್ ಆತ್ಮೀಯ ಮಜ್ಲಿಸ್. ಮೊದಲು ಇಲ್ಲಿ ನಾವು PRESSMEET ಮಾಡುವಾಗ ಹೇಳಿದ ಒಂದು ವಿಷಯ, ನೂರೇ ಅಜ್ಮೀರ್ ಎಂಬ ಆತ್ಮೀಯ ಮಜ್ಲಿಸ್ ಇಂದು ಎಲ್ಲರ ಗಮನ ಸೆಳೆಯುವಂಥ ಒಂದು ಕಾರ್ಯಕ್ರಮವಾಗಿದೆ. ಅಲ್ಲಲ್ಲಿಯೂ ನಡೆಯುತ್ತಾ ಇದೆ. ಅದೇ ರೀತಿ ನಮ್ಮ ಗಾಳಿಮುಖದಲ್ಲಿ ಕೂಡ ಮಾರ್ಚ್ 4ರಂದು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಮಾರ್ಚ್ 4ರಂದು ಸಾಯಂಕಾಲ 4:30ಕ್ಕೆ ಧ್ವಜಾರೋಹಣ ಬದ್ರ್ ಜುಮಾ ಮಸ್ಜಿದ್ ಗಾಳಿಮುಖ ಇದರ ಅಧ್ಯಕ್ಷರಾದ ಮಾಹಿನ್ ದಾರಿಮಿಯವರ ನೇತೃತ್ವದೊಂದಿಗೆ ನಡೆಯಲಿದೆ. ಅದೇ ರೀತಿ ಮೌಲಿದಿ ನೇತೃತ್ವ ಹಕೀಂ ತಂಗಳ ಆದೂರು, ಅನುಸ್ಮರಣಾ ಪ್ರಭಾಷಣ ಶಂಸುದ್ದೀನ್ ದಾರಿಮಿಯವರು ನೆರವೇರಿಸಿದ್ದಾರೆ. ಅದೇ ರೀತಿ 8 ಗಂಟೆಗೆ ನಡೆಯುವ ನೂರೇ ಅಜ್ಮೀರ್ ಆತ್ಮೀಯ ಮಜ್ಲಿಸ್ ಇದರ ಉದ್ಘಾಟನೆ ಅಹ್ಲುಬೈತಿನ ನೇತಾರ ದುಗ್ಗಲಡ್ಕ ತಂಗಳ್ ಎಂದೇ ಪ್ರಖ್ಯಾತಿಯಾಗಿರುವ ಜೈನುಲ್ ಆಬಿದೀನ್ ತಂಗಳ್ ದುಗ್ಗಲಡ್ಕ ಕುನ್ನುಂಗೈ ಅವರು ಅದರ ಉದ್ಘಾಟನೆಗೈಯಲಿದ್ದಾರೆ. ಅದೇ ರೀತಿ ಸ್ಥಳೀಯ ಖತೀಬರಾದ ಆದಮ್ ದಾರಿಮಿಯವರು ಪ್ರಭಾಷಣ ನಡೆಸಲಿದ್ದಾರೆ. ಪ್ರಸ್ತುತ ನೂರೇ ಅಜ್ಮೀರ್ ಆತ್ಮೀಯ ಮಜ್ಲಿಸ್ ನೇತೃತ್ವವನ್ನು ವಿಶ್ವವಿಖ್ಯಾತ ಪಂಡಿತ ವಲಿಯುದ್ದೀನ್ ಫೈಜಿ ವಾಯಕ್ಕಾಡ್ ಅವರು ಆ ಮಜ್ಲಿಸಿಗೆ ನೇತೃತ್ವ ನೀಡಲಿದ್ದಾರೆ. ಅದೇ ರೀತಿ ನಮ್ಮ ಸ್ಪೀಕರ್ UT Khader ಅವರು ಕೂಡ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಹುತೇಕ ಅಂದರೆ ಒಂದು 10-15 ಸಾವಿರ ಜನರು ಸೇರುವಂತಹ ಒಂದು ಪ್ರತೀಕ್ಷೆ ಇದೆ. ಈ ಒಂದು ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಪತ್ರ ಮಾಧ್ಯಮಗಳಲ್ಲಿ ನೀವು ಪ್ರಚಾರಪಡಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ನನ್ನ ಹೆಸರು ಅಬ್ದುಲ್ ಕರೀಂ ದಾರಿಮಿ, ದಾರಿಮೀಸ್ ಸೆಂಟ್ರಲ್ ಸಮಿತಿಯ ಜೊತೆ ಕಾರ್ಯದರ್ಶಿಯಾಗಿದ್ದೇನೆ. ಅದೇ ರೀತಿ ಇಲ್ಲಿ ಭಾಗವಹಿಸಿದಂಥ ರಿಯಾಜ್ ಗಾಳಿಮುಖ ಗ್ರಾಮ ಪಂಚಾಯತ್ ಸದಸ್ಯರು, ಯಾಕೂಬ್ CH SKSF Galimukha ಅಧ್ಯಕ್ಷರು, ಹಾರಿಸ್ ಹಸನವಿ SKSF Galimukha ಜೊತೆ ಕಾರ್ಯದರ್ಶಿ, ಶಾನವಾಜ್ ಗಾಳಿಮುಖ SKSF ಸದಸ್ಯರು ಗಾಳಿಮುಖ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.